ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಅನೇಕರು ಪ್ರತಿದಿನ ಸಂಧ್ಯಾವಂದನೆ ಮಾಡ್ತೀವಿ. ಆದ್ರೆ ಪ್ರಾಮಾಣಿಕವಾಗಿ ಯೋಚಿಸಿದ್ರೆ ಇದು ಎಷ್ಟೋ ಜನರಿಗೆ ಆಕ್ಚುಲಿ ಒಂದು ಮೆಕ್ಯಾನಿಕಲ್ ರಿಚುವಲ್, ಅಂದ್ರೆ ಒಂದು ಯಾಂತ್ರಿಕ ಅಭ್ಯಾಸ ಆಗ್ಬಿಟ್ಟಿದೆ. ಮಂತ್ರ ಹೇಳ್ತೀವಿ, ಕ್ರಿಯೆಗಳನ್ನ ಮಾಡ್ತೀವಿ, ಆದ್ರೆ ಅದರ ಹಿಂದಿನ ಆ ಅನುಭವ ಇದೆಯಲ್ಲ, ಅದರಿಂದ ವಂಚಿತರಾಗ್ತೀವಿ. ಈ ದೈನಂದಿನ ಕ್ರಿಯೆಯನ್ನ ಕೇವಲ ಒಂದು ವಿಧಿಯಿಂದ ಒಂದು ಅರ್ಥಪೂರ್ಣ ಆಧ್ಯಾತ್ಮಿಕ ಅನುಭವವನ್ನಾಗಿ ಪರಿವರ್ತಿಸೋದು ಹೇಗೆ? ಇವತ್ತಿನ ನಮ್ಮ ಚರ್ಚೆ ಬಹುಶಃ ಇದೇ ಪ್ರಶ್ನೆಗೆ ಉತ್ತರ ಹುಡುಕಲಿದೆ. ನಮಗೆ ಆಧಾರವಾಗಿರೋದು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಒಂದು ಅದ್ಭುತ ಗ್ರಂಥ, ಸಂಧ್ಯಾವಂದನೆಯ ಅಂತರಂಗ ಅಂತ.
ಹೌದು, ನೀವು ಹೇಳಿದ ಸಮಸ್ಯೆ ಬಹಳ ನಿಜವಾದದ್ದು. ಈ ಗ್ರಂಥ ಅದಕ್ಕಾಗಿಯೇ ಒಂದು ದಾರಿದೀಪ ಅಂತ ಹೇಳ್ಬೋದು. ಇದು ಸಂಧ್ಯಾವಂದನೆಯನ್ನ ಕೇವಲ ಒಂದು ಕರ್ಮ ಅಥವಾ ಮಾಡಲೇಬೇಕಾದ ಕೆಲಸ ಅಂತ ನೋಡೋದಿಲ್ಲ. ಅದೊಂದು ಭಕ್ತಿಯುಕ್ತ ಜ್ಞಾನಯೋಗ ಅಂತ ಪರಿಚಯಿಸುತ್ತೆ. ಅಂದ್ರೆ ಜ್ಞಾನಪೂರ್ವಕವಾಗಿ ಭಕ್ತಿಯಿಂದ ಮಾಡಿದಾಗ ಮಾತ್ರ ಆವಾಗ್ಲೇ ಯಾವುದೇ ಕ್ರಿಯೆ ಯೋಗ ಆಗೋದು. ಈ ಪುಸ್ತಕದ ಪ್ರಕಾರ ಇದರ ಉದ್ದೇಶ ಬರೀ ಹೊರಗಿನ ಶುದ್ಧಿ ಅಲ್ಲ, ಬದಲಿಗೆ ನಮ್ಮ ಆಂತರಿಕ ಶುದ್ಧಿ, ನಮ್ಮೊಳಗಿರೋ ಭಗವಂತನ ಸಾಕ್ಷಾತ್ಕಾರ.
ಅದ್ಭುತ. ಹಾಗಾದ್ರೆ ಈ ಮೆಕ್ಯಾನಿಕಲ್ ಆಚರಣೆಯನ್ನ ಒಂದು ಜೀವಂತ ಅನುಭವವನ್ನಾಗಿ ಪರಿವರ್ತಿಸೋ ಆ ಪಯಣವನ್ನ ಈ ಗ್ರಂಥದ ಆಧಾರದ ಮೇಲೆ ಶುರು ಮಾಡೋಣ. ಮೊದಲಿಗೆ ಆ ಅತಿ ಮೂಲಭೂತ ಪ್ರಶ್ನೆ, ಸಂಧ್ಯಾವಂದನೆಯನ್ನ ಯಾಕೆ ಮಾಡ್ಬೇಕು? ಕೇವಲ ಸಂಪ್ರದಾಯ ಅನ್ನೋದನ್ನ ಬಿಟ್ಟು ಇದರ ನಿಜವಾದ ಉದ್ದೇಶ ಏನು?
ಈ ಪುಸ್ತಕದಲ್ಲಿ ಹೇಳೋ ಹಾಗೆ ಇದರ ಮುಖ್ಯ ಉದ್ದೇಶವೇ ನಮ್ಮೊಳಗೆ ಸುಪ್ತವಾಗಿರೋ ದೈವತ್ವವನ್ನ ಜಾಗೃತಗೊಳಿಸೋದು. ಇದೊಂದು ಸ್ಪಿರಿಚುವಲ್ ತಪಸ್ಸು ಇದ್ದಾಗೆ. ಪ್ರತಿದಿನ 3 ಹೊತ್ತು ಮಾಡೋ ಈ ಆಚರಣೆ ನಮ್ಮನ್ನ ನಿರಂತರವಾಗಿ ದೈವಿಕ ಸಂಪರ್ಕದಲ್ಲಿ ಇರಿಸುತ್ತೆ. ಇದರಿಂದ ಹಲವಾರು ಪ್ರಯೋಜನಗಳಿವೆ. ಮುಖ್ಯವಾಗಿ ನಮ್ಮ ಮನಸ್ಸು ದಿನನಿತ್ಯದ ಜಂಜಾಟಗಳಲ್ಲಿ ಚದುರಿ ಹೋಗಿರುತ್ತೆ ಅಲ್ವಾ? ಸಂಧ್ಯಾವಂದನೆ ಆ ಚದುರಿದ ಮನಸ್ಸನ್ನ ಒಂದು ಕೇಂದ್ರಕ್ಕೆ ತಂದು ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ.
ಸರಿ, ಏಕಾಗ್ರತೆ ಒಂದು ಪ್ರಯೋಜನ. ಆದ್ರೆ ಪಾಪ ನಾಶವಾಗುತ್ತೆ ಅಂತಲೂ ಹೇಳ್ತಾರಲ್ಲ, ಉದಾಹರಣೆಗೆ ಬೆಳಗಿನ ಸಂಧ್ಯಾವಂದನೆ ಹಿಂದಿನ ರಾತ್ರಿಯ ಪಾಪಗಳನ್ನ ನಾಶ ಮಾಡುತ್ತೆ ಅಂತ. ಇದು ಕೇಳೋಕೆ ಯಾವುದೋ ಮ್ಯಾಜಿಕ್ ತರ ಇದೆ. ಇದರ ಹಿಂದಿನ ತತ್ವವೇನು? ಇದೊಂದು ಒಂದು ಮೆಂಟಲ್ ರೀಸೆಟ್ ಬಟನ್ ಇದ್ದ ಹಾಗೇನಾ? ಅಂದ್ರೆ ಪ್ರತಿದಿನ ನಮ್ಮ ತಪ್ಪುಗಳನ್ನ ಅರಿತು ಕ್ಷಮೆ ಕೇಳಿ ಹೊಸದಾಗಿ ದಿನ ಶುರು ಮಾಡೋ ಒಂದು ಮಾನಸಿಕ ಪ್ರಕ್ರಿಯೆನ ಈ ಗ್ರಂಥದಲ್ಲೇ ಹಾಗೆ ವಿವರಿಸಲಾಗಿದೆಯಾ?
ಬಹಳ ಚೆನ್ನಾಗಿ ಹೇಳಿದ್ರಿ. ಇದು ಕೇವಲ ಮ್ಯಾಜಿಕ್ ಅಲ್ಲ, ಇದೊಂದು ಆಳವಾದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣ ಪ್ರಕ್ರಿಯೆ. ಪಾಪ ಅಂದ್ರೆ ಬರೀ ತಪ್ಪು ಕೆಲಸಗಳಲ್ಲ, ನಮ್ಮ ಮನಸ್ಸಿನಲ್ಲಿ ಹುಟ್ಟೋ ನೆಗೆಟಿವ್ ಆಲೋಚನೆಗಳು, ಅಸೂಯೆ, ಕೋಪ ಇದೆಲ್ಲವೂ ಸೇರಿದೆ.
ಪ್ರತಿದಿನ ಭಗವಂತನ ಮುಂದೆ ನಿಂತು ನನ್ನಿಂದ ತಿಳಿದೋ ತಿಳಿಯದೆಯೋ ಆದ ತಪ್ಪುಗಳನ್ನು ಮನ್ನಿಸುವಂತ ಕೇಳ್ಕೊಂಡಾಗ ಅದು ನಮ್ಮ ಮನಸ್ಸಿನ ಮೇಲಿನ ಭಾರವನ್ನ ಇಳಿಸುತ್ತೆ. ನೀವು ಹೇಳಿದಾಗೆ ಇದೊಂದು ಸ್ಪಿರಿಚುವಲ್ ರೀಸೆಟ್. ಅದರ ಜೊತೆಗೆ ಪ್ರಾಣಾಯಾಮದಂತಹ ಕ್ರಿಯೆಗಳು ನಮ್ಮ ಶ್ವಾಸಕೋಶ, ನಮ್ಮ ನರವ್ಯೂಹವನ್ನ ಬಲಪಡಿಸಿ ದೈಹಿಕ ಆರೋಗ್ಯವನ್ನು ವೃದ್ಧಿಸುತ್ತವೆ. ಹಾಗೆ ನಾನು ಅನ್ನೋ ಅಹಂಕಾರವನ್ನ ಕಡಿಮೆ ಮಾಡಿ ನಮ್ಮನ್ನ ಆಧ್ಯಾತ್ಮಿಕ ಸಾಧನೆಗೆ ಸಿದ್ಧಗೊಳಿಸುತ್ತೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಮೋಕ್ಷವನ್ನು ಪಡೆಯಲು ಇರುವ ಸುಲಭವಾದ ಸಾಧನಗಳಲ್ಲಿ ಒಂದು ಅಂತ ಈ ಪುಸ್ತಕದಲ್ಲಿ ಹೇಳಲಾಗಿದೆ. ದೇವರ ಪೂಜೆಗಿಂತಲೂ ಸುಲಭವೇ? ಅದು ಹೇಗೆ ಸಾಧ್ಯ?
ಇದು ತುಂಬಾ ಆಸಕ್ತಿದಾಯಕ ದೃಷ್ಟಿಕೋನ. ನೋಡಿ, ಸಾಮಾನ್ಯ ದೇವರ ಪೂಜೆಯಲ್ಲಿ ನಾವು ಒಂದು ಮೂರ್ತಿಯನ್ನ ಇಟ್ಕೋತೀವಿ. ಅದಕ್ಕೆ ಆವಾಹನೆ, ಪೂಜೆ, ನೈವೇದ್ಯ, ಆರತಿ, ಕೊನೆಗೆ ವಿಸರ್ಜನೆ, ಹೀಗೆ ಹಲವಾರು ಸ್ಟೆಪ್ಸ್ ಇವೆ. ಇವೆಲ್ಲದಕ್ಕೂ ಸಾಮಗ್ರಿಗಳು ಬೇಕೋ, ಸಮಯ ಬೇಕೋ.
ಹೌದು, ಆದ್ರೆ ಕೆಲವರು ವಾದಿಸ್ಬೋದು, ಆ ಮೂರ್ತಿ, ಹೂವು, ದೀಪ ಇಂತಹ ಭೌತಿಕ ವಸ್ತುಗಳು ಮನಸ್ಸನ್ನ ಕೇಂದ್ರೀಕರಿಸಲು ಹೆಚ್ಚು ಸಹಾಯ ಮಾಡುತ್ತವೆ ಅಂತ. ಸಂಪೂರ್ಣವಾಗಿ ಆಂತರಿಕವಾದ ಧ್ಯಾನ ಅದು ಆರಂಭಿಕರಿಗೆ ಕಷ್ಟವಾಗ್ಬೋದಲ್ವೇ? ಈ ಬಗ್ಗೆ ಗ್ರಂಥದಲ್ಲಿ ಏನಾದ್ರೂ ಗೈಡೆನ್ಸ್ ಇದೆಯಾ?
ನಿಮ್ಮ ಪ್ರಶ್ನೆ ನ್ಯಾಯಬದ್ಧವಾಗಿದೆ. ಆರಂಭಿಕರಿಗೆ ಅದು ನಿಜಕ್ಕೂ ಕಷ್ಟವಾಗಬಹುದು. ಆದರೆ ಈ ಗ್ರಂಥ ಸುಲಭ ಅನ್ನೋ ಪದವನ್ನ ನೇರ ಅಥವಾ ಡೈರೆಕ್ಟ್ ಅನ್ನೋ ಅರ್ಥದಲ್ಲಿ ಬಳಸುತ್ತೆ. ಸಂಧ್ಯಾವಂದನೆಯಲ್ಲಿ ನಾವು ಹೊರಗಿನ ಯಾವುದೇ ವಸ್ತುವನ್ನ ಅವಲಂಬಿಸೋದಿಲ್ಲ. ನಮ್ಮ ಹೃದಯ ಕಮಲದಲ್ಲೇ ಇರೋ ಭಗವಂತನನ್ನ ಅಲ್ಲೇ ಧ್ಯಾನಿಸ್ತೀವಿ. ಇಲ್ಲಿ ಆವಾಹನೆ, ವಿಸರ್ಜನೆಯಂತಹ ಪ್ರಕ್ರಿಯೆಗಳೇ ಇಲ್ಲ. ಅಂದ್ರೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಭಗವಂತನ ಜೊತೆ ಕನೆಕ್ಟ್ ಆಗೋ ಪ್ರಯತ್ನ ಇದು. ಹಾಗಾಗಿ ಇದು ಹೆಚ್ಚು ನೇರ ಮತ್ತು ಸೈದ್ಧಾಂತಿಕವಾಗಿ ಸುಲಭವಾದ ಸಾಧನ. ಅಭ್ಯಾಸದಿಂದ ಈ ಆಂತರಿಕ ಧ್ಯಾನವು ಸುಲಭವಾಗುತ್ತೆ.
ಓಕೆ, ಈ ದೃಷ್ಟಿಕೋನ ಅರ್ಥವಾಯಿತು. ಹಾಗಾದ್ರೆ ಈಗ ಈ ಚರ್ಚೆಯ ಹೃದಯ ಭಾಗಕ್ಕೆ ಬರೋಣ. ಅದೇ ಗಾಯತ್ರಿ ಜಪ. ಇಲ್ಲಿ ಬಹುತೇಕ ಸಾಧಕರಿಗೆ ಎದುರಾಗುವ ಒಂದು ದೊಡ್ಡ ಗೊಂದಲವನ್ನ ಈ ಗ್ರಂಥ ಪರಿಹರಿಸೋಕೆ ಪ್ರಯತ್ನಿಸ್ತದೆ. ಜಪ ಮಾಡುವಾಗ ನಾವು ಭಗವಂತನ ರೂಪವನ್ನ ಮನಸ್ಸಲ್ಲಿ ತರ್ಬೇಕಾ ಅಥವಾ ನಾವು ಉಚ್ಚರಿಸ್ತಿರೋ ಮಂತ್ರದ ಅರ್ಥವನ್ನ ಚಿಂತಿಸ್ಬೇಕಾ? ನಮ್ಮ ಸೂಕ್ಷ್ಮವಾದ ಮನಸ್ಸಿಗೆ ಎರಡನ್ನೂ ಒಂದೇ ಸಮಯದಲ್ಲಿ ಮಾಡೋದು ಅದು ಬಹುತೇಕ ಅಸಾಧ್ಯದ ಮಾತು. ಇದಕ್ಕೊಂದು ಅತ್ಯಂತ ಸುಂದರ ಮತ್ತು ಪ್ರಾಕ್ಟಿಕಲ್ ಪರಿಹಾರವನ್ನ ಈ ಆಖರ ನೀಡುತ್ತೆ. ಅದು ಏನು ಅಂತ ನೋಡೋಣವೇ?
ಖಂಡಿತ. ಇದೇ ಈ ಗ್ರಂಥದ ಒಂದು ಅದ್ಭುತ ಒಳನೋಟ. ಧ್ಯಾನ ಮತ್ತು ಅರ್ಥಚಿಂತನೆ ಎರಡನ್ನೂ ಬೇರೆ ಬೇರೆಯಾಗಿ ನೋಡೋ ಬದಲು ಅವೆರಡನ್ನೂ ಒಂದಕ್ಕೊಂದು ಬೆಸೆಯೋ ಒಂದು ಸೇತುವೆಯನ್ನ ಇದು ಕಟ್ಕೊಡುತ್ತೆ. ಇದರ ಪರಿಹಾರ ತುಂಬಾ ಸರಳ. ಧ್ಯಾನ ಶ್ಲೋಕದಲ್ಲಿ ವರ್ಣಿಸಿರೋ ಭಗವಂತನ ರೂಪದ ಒಂದೊಂದು ಲಕ್ಷಣವನ್ನು ಗಾಯತ್ರಿ ಮಂತ್ರದ ಒಂದೊಂದು ಶಬ್ದದ ಜೊತೆ ಜೋಡಿಸೋದು. ಆಗ ನೀವು ಮಂತ್ರದ ಶಬ್ದವನ್ನ ಉಚ್ಚರಿಸುವಾಗ ಅದಕ್ಕೆ ಸಂಬಂಧಪಟ್ಟ ರೂಪದ ಭಾಗವನ್ನ ಧ್ಯಾನಿಸ್ತಿರು. ಹೀಗೆ ಶಬ್ದ, ಅರ್ಥ ಮತ್ತು ರೂಪ ಮೂರೂ ಒಂದೇ ಸಮಯದಲ್ಲಿ ಒಂದಾಗುತ್ತೆ.
ಇದು ಕೇಳೋದಕ್ಕೆ ರೋಮಾಂಚನಕಾರಿಯಾಗಿದೆ. ಆ ಧ್ಯಾನ ಶ್ಲೋಕ ಧ್ಯೇಯಃ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣಃ ಸರಸಿಜಾಸನ ಸನ್ನಿವಿಷ್ಟಃ.
ಇದ್ರಾಗಿ ಬರೋ ನಾರಾಯಣನ ರೂಪವನ್ನ ಗಾಯತ್ರಿ ಮಂತ್ರದೊಂದಿಗೆ ಹೇಗೆ ಸಂಬಂಧಿಸಲಾಗಿದೆ? ಇದನ್ನು ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಖಂಡಿತ, ಒಂದೊಂದಾಗಿ ನೋಡೋಣ. ಗಾಯತ್ರಿ ಮಂತ್ರದ ಮೊದಲ ಶಬ್ದ ತತ್. ಇದರ ಅರ್ಥ ಆ ಅಥವಾ ಅದು. ಇದು ಯಾವುದನ್ನು ಸೂಚಿಸುತ್ತೆ? ಧ್ಯಾನ ಶ್ಲೋಕದ ಮೊದಲ ಸಾಲಲ್ಲೇ ಉತ್ತರವಿದೆ. ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ, ಅಂದ್ರೆ ಸೂರ್ಯಮಂಡಲದ ಮಧ್ಯದಲ್ಲಿರೋ ನಾರಾಯಣ. ತತ್ ಅಂತ ಜಪಿಸುವಾಗ ಸೂರ್ಯನ ಮಧ್ಯದಲ್ಲಿರೋ ಆ ತೇಜೋಮಯನಾದ, ಎಲ್ಲೆಡೆ ವ್ಯಾಪಿಸಿರೋ ಪರಮಾತ್ಮನನ್ನ ಮನಸ್ಸಿಗೆ ತಂದುಕೊಳ್ಬೇಕು.
ಹೌದು, ಮತ್ತು ನಾರಾಯಣ ಅನ್ನೋ ಪದಕ್ಕೆ ಒಂದು ಆಳವಾದ ಅರ್ಥ ಇದೆಯಲ್ವಾ? ನಾನು ಓದಿದ ಹಾಗೆ ನಾರ ಅಂದ್ರೆ ಜ್ಞಾನ, ಆನಂದದಂಥ ಗುಣಗಳು. ಅಯನ ಅಂದ್ರೆ ಆಶ್ರಯ. ಸೊ ನಾರಾಯಣ ಅಂದ್ರೆ ಸರ್ವ ಸದ್ಗುಣಗಳಿಗೆ ಆಶ್ರಯದಾತ ಅಂತ ಅರ್ಥೈಸಬಹುದಲ್ವಾ?
ನಿಖರವಾಗಿ ಅದನ್ನೇ ಇಲ್ಲಿ ಅನುಸಂಧಾನ ಮಾಡಬೇಕು. ತತ್ ಎನ್ನುವಾಗ ಕೇವಲ ಸೂರ್ಯನಲ್ಲ, ಆ ಸೂರ್ಯನ ಮಧ್ಯದಿರೋ ಸರ್ವಗುಣ ಪೂರ್ಣನಾದ, ಜಗತ್ತಿಗೆ ಬೆಳಕನ್ನ ಕೊಡುವ ಚೈತನ್ಯವನ್ನ ಧ್ಯಾನಿಸಬೇಕು. ಇದು ಮೊದಲ ಹೆಜ್ಜೆ.
ಸರಿ, ಹಾಗಾದ್ರೆ ನಾವು ಯಾರನ್ನ ಧ್ಯಾನಿಸ್ತಿದ್ದೇವೆ ಮತ್ತು ಅವರು ಎಲ್ಲಿದ್ದಾರೆ ಅನ್ನೋದು ಸ್ಪಷ್ಟವಾಯಿತು. ಮುಂದಿನ ಶಬ್ದ ಸವಿತುಹು. ಇದರ ಅರ್ಥ ಸೃಷ್ಟಿಕರ್ತ ಅಥವಾ ಪ್ರೇರೇಪಕ ಅಂತ. ಇದನ್ನ ರೂಪದೊಂದಿಗೆ ಹೇಗೆ ಜೋಡಿಸೋದು?
ಇದಕ್ಕಾಗಿ ಧ್ಯಾನ ಶ್ಲೋಕದ ಮುಂದಿನ ಭಾಗವನ್ನ ನೋಡಬೇಕು. ಸರಸಿಜಾಸನ ಸನ್ನಿವಿಷ್ಟ, ಅಂದ್ರೆ ಕಮಲದ ಆಸನದ ಮೇಲೆ ಕುಳಿತಿರುವವನು. ಇಲ್ಲಿ ಕಮಲ ಕೇವಲ ಒಂದು ಹೂವಿನ ಆಸನ ಅಲ್ಲ. ಈ ಗ್ರಂಥದ ಪ್ರಕಾರ ಅದು ಇಡೀ ಸೃಷ್ಟಿಯ ಸಂಕೇತ, ಅಂದ್ರೆ ನಮ್ಮ ಭೂಮಿಯ ಪ್ರತೀಕ. ಸೃಷ್ಟಿ ಅಂದ್ರೆ ಒಂದು ಚಟುವಟಿಕೆ, ಒಂದು ಕ್ರಿಯಾಶೀಲ ಶಕ್ತಿ. ತತ್ವಶಾಸ್ತ್ರದಲ್ಲಿ ಅದನ್ನೇ ರಜೋಗುಣ ಅನ್ನೋದು. ಭೂದೇವಿಯು ರಜೋಗುಣತೆ ಅಧಿದೇವತೆ.
ಓ, ಹಾಗಾದ್ರೆ ಭಗವಂತ ಕಮಲದ ಮೇಲೆ ಕುಳಿತಿದ್ದಾನೆ ಅಂದ್ರೆ ಅವನು ಈ ಸೃಷ್ಟಿ ಶಕ್ತಿಯ ಕೇಂದ್ರವಾಗಿ ಭೂದೇವಿಯನ್ನ ಪ್ರೇರೇಪಿಸಿ ಅದನ್ನ ಕಂಟ್ರೋಲ್ ಮಾಡ್ತಿದ್ದಾನೆ ಅಂತ ಅರ್ಥವೇ?
ಹೌದು, ಅದ್ಭುತವಾಗಿ ಗ್ರಹಿಸಿದ್ರಿ. ಸ್ವವಿತುಹು ಅಂತ ಹೇಳುವಾಗ ಕೇವಲ ಸೃಷ್ಟಿಕರ್ತ ಅನ್ನೋ ಒಣಪದವನ್ನ ನೆನಪಿಸ್ಕೊಳ್ಳೋ ಬದಲು ಕಮಲದ ಮೇಲೆ ಕುಳಿತು ಇಡೀ ಬ್ರಹ್ಮಾಂಡದ ಸೃಷ್ಟಿ ಕಾರ್ಯವನ್ನ ನಡೆಸ್ತಿರೋ ಆ ಭಗವಂತನ ಚಿತ್ರಣವನ್ನ ಮನಸ್ಸಿಗೆ ತಂದುಕೊಳ್ಬೇಕು. ಆಗ ಸ್ವವಿತುಹು ಅನ್ನೋ ಶಬ್ದಕ್ಕೆ ಒಂದು ಜೀವಂತ ರೂಪ ಸಿಗುತ್ತೆ.
ಅಂದ್ರೆ ಈ ಗ್ರಂಥವು ಮಂತ್ರದ ಪದಗಳನ್ನ ಕೇವಲ ಅಮೂರ್ತ ಪರಿಕಲ್ಪನೆಗಳಾಗಿ ನೋಡದೆ ಅವುಗಳನ್ನ ಒಂದು ಸ್ಪಷ್ಟವಾದ ದೃಶ್ಯದೊಂದಿಗೆ ಜೋಡಿಸ್ತಿದೆ. ಇದು ಧ್ಯಾನ ಮಾಡುವಾಗ ಮನಸ್ಸನ್ನ ಹಿಡ್ದಿಡೋಕೆ ಒಂದು ಪವರ್ಫುಲ್ ಟೆಕ್ನಿಕ್. ಸೈ, ಇಂಥ ಸೃಷ್ಟಿಕರ್ತ ಹೇಗಿರ್ಬೇಕು? ಆತ ಖಂಡಿತವಾಗಿಯೂ ಶ್ರೇಷ್ಠನಾಗಿರ್ಬೇಕಲ್ವೇ? ಬಹುಶಃ ಮುಂದಿನ ಪದ ವರೇಣ್ಯಂ ಇದನ್ನೇ ಹೇಳುತ್ತವೆಯಾ?
ಖಂಡಿತ, ನಿಮ್ಮ ಊಹೆ ಸರಿಯಾಗಿದೆ. ವರೇಣ್ಯಂ ಅಂದ್ರೆ ಶ್ರೇಷ್ಠವಾದ, ಎಲ್ಲರಿಂದಲೂ ಆಶ್ರಯಿಸಲ್ಪಡುವ, ಆಯ್ಕೆ ಮಾಡಿಕೊಳ್ಳಲು ಯೋಗ್ಯವಾದ.
ಸೃಷ್ಟಿಕರ್ತನಾದ ಭಗವಂತ ತನ್ನ ಅನಂತ ಕಲ್ಯಾಣ ಗುಣಗಳಿಂದಾಗಿ, ತನ್ನ ಜ್ಞಾನ, ಶಕ್ತಿ, ಕರುಣೆಯಿಂದಾಗಿ ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾನೆ. ಹಾಗಾಗಿ ಎಲ್ಲಾ ಜೀವಿಗಳು ಆಶ್ರಯಿಸಬೇಕಾದವನು ಅವನೇ. ವರೇಣ್ಯಂ ಅಂತ ಜಪಿಸುವಾಗ ಅವನ ಈ ಸರ್ವೋತ್ಕೃಷ್ಟತೆಯನ್ನ, ಅವನನ್ನ ಆಶ್ರಯಿಸೋದ್ರಿಂದ ಸಿಗುವ ಅಭಯವನ್ನ ಅನುಸಂಧಾನ ಮಾಡಬೇಕು.
ಸರಿ, ಮುಂದೆ ಭರ್ಗೋ ದೇವಸ್ಯ ಅನ್ನೋ ಪದಗಳು ಬರ್ತವೆ. ಇಲ್ಲಿ ಭರ್ಗಃ ಅನ್ನೋದು ಸ್ವಲ್ಪ ಕ್ಲಿಷ್ಟಕರವಾದ ಪದ. ಇದರ ಅರ್ಥವೇನು ಮತ್ತು ಇದನ್ನ ಯಾವ ರೂಪದೊಂದಿಗೆ ಜೋಡಿಸಲಾಗಿದೆ?
ಭರ್ಗಃ ಅನ್ನೋ ಶಬ್ದಕ್ಕೆ ಜ್ಞಾನ, ಸುಖ ಮತ್ತು ಪ್ರಕಾಶ ಅಂದರೆ ಬೆಳಕು, ಈ ಮೂರು ಮುಖ್ಯ ಅರ್ಥಗಳಿವೆ. ಅಂದ್ರೆ ಭಗವಂತನು ಜ್ಞಾನಸ್ವರೂಪಿ, ಆನಂದ ಸ್ವರೂಪಿ ಮತ್ತು ತೇಜೋಮಯ. ಧ್ಯಾನ ಶ್ಲೋಕದಲ್ಲಿ ಬರುವ ಹಿರಣ್ಮಯ ವಪುಹು ಅಂದ್ರೆ ಚಿನ್ನದ ಶರೀರವುಳ್ಳವನು ಅನ್ನೋ ವರ್ಣನೆ ಇದೆಯಲ್ಲ, ಅದು ಅವನ ತೇಜಸ್ಸನ್ನ ಮತ್ತು ಆನಂದ ಸ್ವರೂಪವನ್ನ ನೇರವಾಗಿ ಸೂಚಿಸುತ್ತೆ. ಚಿನ್ನ ಹೇಗೆ ಸ್ವಯಂ ಪ್ರಕಾಶಮಾನವೋ ಹಾಗೆ ಭಗವಂತನ ಶರೀರವು ದಿವ್ಯವಾದ ಜ್ಞಾನ ಮತ್ತು ಆನಂದದ ಪ್ರಕಾಶದಿಂದ ಕೂಡಿದೆ.
ಹಾಗಾದ್ರೆ ದೇವಸ್ಯ ಅನ್ನೋದರ ಅರ್ಥವೇನು?
ದೇವಸ್ಯ ಅಂದ್ರೆ ಪ್ರಕಾಶಿಸುವವನ, ಕ್ರೀಡಿಸುವವನ ಅಂತ ಅರ್ಥ. ಧ್ಯಾನ ಶ್ಲೋಕದಲ್ಲಿ ವರ್ಣಿಸಿರೋ ಕೇಯೂರವಾನ್, ಮಕರಕುಂಡಲವಾನ್, ಕಿರೀಟಿ ಅಂದ್ರೆ ತೋಳ್ಬಂದಿ, ಮಕರ ಮೀನಿನ ಆಕಾರದ ಕಿವಿಯೋಲೆ ಮತ್ತು ಕಿರೀಟವನ್ನ ಧರಿಸಿದವನು ಅನ್ನೋ ವರ್ಣನೆ ಇದೆಯಲ್ಲ, ಆ ಆಭರಣಗಳು ಅವನ ದಿವ್ಯವಾದ ಕಾಂತಿ, ಅವನ ಲೀಲೆ ಮತ್ತು ಅವನ ವಿಜಯವನ್ನ ಸೂಚಿಸುತ್ತವೆ. ಸೊ ಭರ್ಗೋದೇವಸ್ಯ ಅಂತ ಹೇಳುವಾಗ ಚಿನ್ನದ ಶರೀರ, ದಿವ್ಯಾಭರಣಗಳಿಂದ ಪ್ರಕಾಶಿಸ್ತಿರೋ ಜ್ಞಾನಾನಂದಮಯನಾದ ಭಗವಂತನ ರೂಪವನ್ನ ಧ್ಯಾನಿಸಬೇಕು.
ಇಲ್ಲಿಯವರೆಗಿನ ವಿವರಣೆ ಭಗವಂತನ ಸ್ವರೂಪ, ಸ್ಥಾನ, ಕ್ರಿಯೆ, ಗುಣಗಳನ್ನ ತಿಳಿಸಿತು. ಈಗ ಮಂತ್ರದ ಕೊನೆಯ ಭಾಗ, ಅಂದ್ರೆ ನಮ್ಮ ಪ್ರಾರ್ಥನೆಯ ಭಾಗ ಬರುತ್ತೆ. ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಾವು ಧ್ಯಾನಿಸುತ್ತೇವೆ, ನಮ್ಮ ಬುದ್ಧಿಯನ್ನು ಆತನು ಪ್ರಚೋದಿಸಲಿ ಅನ್ನೋದು ಇದರ ಸರಳ ಅರ್ಥ. ಈ ಅಮೂರ್ತವಾದ ಪ್ರಾರ್ಥನೆಯನ್ನ ಭಗವಂತನ ರೂಪದೊಂದಿಗೆ ಹೇಗೆ ಸಂಬಂಧಿಸೋದು?
ಅತ್ಯಂತ ನೇರವಾದ ಸಂಬಂಧವಿದೆ. ಧ್ಯಾನ ಶ್ಲೋಕದ ಕೊನೆಯಲ್ಲಿ ಧೃತ ಶಂಖಚಕ್ರಃ ಅಂದ್ರೆ ಶಂಖ ಮತ್ತು ಚಕ್ರಗಳನ್ನ ಧರಿಸಿದವನು ಅನ್ನೋ ವರ್ಣನೆ ಬರುತ್ತೆ. ಇವು ಕೇವಲ ಆಯುಧಗಳಲ್ಲ, ಇವಿಗಳಿಗೆ ಆಳವಾದ ಸಾಂಕೇತಿಕ ಅರ್ಥವಿದೆ. ಸುದರ್ಶನ ಚಕ್ರವು ಅಜ್ಞಾನ, ಅಂಧಕಾರ ಮತ್ತು ನಮ್ಮೊಳಗಿನ ತಮೋಗುಣವನ್ನ ನಾಶಪಡಿಸೋ ಸಂಕೇತ. ಪಾಂಚಜನ್ಯವೆಂಬ ಶಂಖ ಇದೆಯಲ್ಲ, ಅದು ಜ್ಞಾನ, ಸದ್ಗುಣ ಮತ್ತು ಸತ್ವಗುಣವನ್ನ ನೀಡೋ ಸಂಕೇತ.
ಅಂದ್ರೆ ನಮ್ಮ ಬುದ್ಧಿಯನ್ನ ಪ್ರಚೋದಿಸು ಅಂತ ಕೇಳುವಾಗ ಆ ಪ್ರಚೋದನೆ ಹೇಗೆ ನಡೆಯುತ್ತೆ ಅನ್ನೋದನ್ನು ಈ ರೂಪವು ತೋರಿಸ್ತಿದ್ಯಾ?
ನಿಖರವಾಗಿ. ಈ ಆಕಾರದ ಪ್ರಕಾರ ಶಂಖವು ಜ್ಞಾನದ ಅಧಿದೇವತೆಯಾದ ಶ್ರೀದೇವಿಯ ಸ್ವರೂಪ.
ಹೀಗೆ ಭಗವಂತನು ತನ್ನ ಸುದರ್ಶನ ಚಕ್ರದ ಮೂಲಕ ನಮ್ಮ ಬುದ್ಧಿಯನ್ನ ಆವರಿಸಿರೋ ಅಜ್ಞಾನದ ಕತ್ತಲನ್ನ ನಾಶಪಡಿಸಿ, ನಂತರ ಶ್ರೀದೇವಿಯ ಸ್ವರೂಪವಾದ ಶಂಖದ ಮೂಲಕ ನಮ್ಮ ಬುದ್ಧಿಯನ್ನ ಜ್ಞಾನದ ಬೆಳಕಿನತ್ತ ಪ್ರೇರೇಪಿಸ್ತಾನೆ. ಹೀಗೆ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ ಪ್ರಾರ್ಥಿಸುವಾಗ ಶಂಖಚಕ್ರಧಾರಿಯಾದ ಭಗವಂತ ನಮ್ಮ ಬುದ್ಧಿಯ ಅಜ್ಞಾನವನ್ನ ಕತ್ತರಿಸಿ ಜ್ಞಾನವನ್ನ ತುಂಬ್ತಿರೋ ದೃಶ್ಯವನ್ನ ಮನಸ್ಸಲ್ಲಿ ಕಲ್ಪಿಸ್ಕೋಬಿಟ್ಟು.
ನಾನಿದನ್ನ ಪ್ರಾಕ್ಟಿಕಲ್ ಆಗಿ ಮಾಡೋಕ್ ಪ್ರಯತ್ನ ಮಾಡ್ತಿದ್ದೀನಿ, ಆದ್ರೆ ಆರಂಭದಲ್ಲಿ ಮನಸ್ಸು ಬೇರೆ ಕಡೆ ಓಡುತ್ತೆ. ಈ ರೀತಿ ಅರ್ಥ ಮತ್ತು ರೂಪವನ್ನ ಒಟ್ಟಿಗೆ ಹಿಡಿದಿಡೋಕೆ ಈ ಗ್ರಂಥದಲ್ಲಿ ಆರಂಭಿಕರಿಗಾಗಿ ಏನಾದ್ರೂ ಸಲಹೆಗಳಿವೆಯಾ?
ಖಂಡಿತ. ಗ್ರಂಥವು ಇದು ಅಭ್ಯಾಸದಿಂದ ಸಿದ್ಧಿಸುತ್ತೆ ಅಂತ ಹೇಳುತ್ತೆ. ಆರಂಭದಲ್ಲಿ ಎಲ್ಲವನ್ನೂ ಒಟ್ಟಿಗೆ ಮಾಡೋಕೆ ಪ್ರಯತ್ನಿಸೋ ಬದಲು ಒಂದೊಂದೇ ಪದದ ಮೇಲೆ ಗಮನ ಹರಿಸಬಹುದು. ಒಂದು ದಿನ ಕೇವಲ ತತ್ ಮತ್ತು ಸೂರ್ಯಮಂಡಲದ ರೂಪ, ಮರುದಿನ ಸವಿತುಹು ಮತ್ತು ಕಮಲಾಸನದ ರೂಪ, ಹೀಗೆ ನಿಧಾನವಾಗಿ ಅಭ್ಯಾಸ ಮಾಡಬಹುದು. ಮುಖ್ಯವಾದುದು ಯಾಂತ್ರಿಕವಾಗಿ ಜಪಿಸೋದನ್ನ ನಿಲ್ಲಿಸಿ ಒಂದೇ ಒಂದು ಪದವನ್ನಾದರೂ ಸರಿ ಅದರ ಅರ್ಥ ಮತ್ತು ರೂಪದೊಂದಿಗೆ ಮನಸ್ಸನ್ನ ಜೋಡಿಸೋ ಪ್ರಯತ್ನವನ್ನ ಆರಂಭಿಸೋದು.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಅಂದ್ರೆ ಸಂಧ್ಯಾವಂದನೆ ಮತ್ತು ಗಾಯತ್ರಿ ಜಪ ಕೇವಲ ಶಬ್ದಗಳ ಪುನರಾವರ್ತನೆಯಲ್ಲ, ಇದೊಂದು ಸಮಗ್ರ ಪ್ರಜ್ಞೆಯ ಧ್ಯಾನ ಪ್ರಕ್ರಿಯೆ. ಇಲ್ಲಿ ಶಬ್ದ, ಅರ್ಥ ಮತ್ತು ದೃಶ್ಯರೂಪ ಒಂದಾಗಿ ನಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತೆ. ಈ ಒಳನೋಟವು ಆಚರಣೆಗೆ ಒಂದು ಹೊಸ ಆಯಾಮವನ್ನೇ ನೀಡುತ್ತೆ. ಕೇವಲ ಮಂತ್ರ ಹೇಳೋದಕ್ಕೂ ಈ ರೀತಿ ಅನುಸಂಧಾನ ಮಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ.
ಹೌದು, ಅದನ್ನೇ ಈ ಗ್ರಂಥ ಒತ್ತಿ ಹೇಳೋದು. ಉಪನಿಷತ್ನಲ್ಲಿ ಒಂದು ಮಾತಿದೆ, ಯದೇವ ವಿದ್ಯೆಯ ಕರೋತಿ ಶ್ರದ್ಧಯೋಪನಿಷದ ತದೇವ ವೀರ್ಯವತ್ತರಂ ಭವತಿ. ಅಂದ್ರೆ ಯಾವುದನ್ನು ಜ್ಞಾನದಿಂದ, ಶ್ರದ್ಧೆಯಿಂದ ಮತ್ತು ರಹಸ್ಯಾರ್ಥವನ್ನ ತಿಳಿದು ಮಾಡಲಾಗುತ್ತದೆಯೋ ಅದು ಹೆಚ್ಚು ಶಕ್ತಿಶಾಲಿಯಾಗುತ್ತೆ ಅಂತ. ಅರ್ಥ ತಿಳಿಯದ, ಶ್ರದ್ಧೆಯಿಲ್ಲದ ಆಚರಣೆ ಬಹುತೇಕ ನಿಷ್ಫಲ. ಅನುಸಂಧಾನ ಪೂರ್ವಕವಾಗಿ ಮಾಡಿದಾಗ ಮಾತ್ರ ಆಚರಣೆಯು ಪರಿಪೂರ್ಣವಾಗುತ್ತೆ. ನಾವು ಚರ್ಚಿಸಿದ್ದು ಈ ಗ್ರಂಥದಲ್ಲಿರೋ ಒಂದು ಸಣ್ಣ ಭಾಗವಷ್ಟೇ. ಈ ಆಕರವು ಇಂತಹ ಹತ್ತು ಹಲವು ಆಂತರಿಕ ಅರ್ಥಗಳನ್ನ ತೆರೆದಿಡುತ್ತೆ.
ಈ ಆಳವಾದ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟು ಹೋಗೋದಾದ್ರೆ ಏನ್ ಹೇಳಬಹುದು?
ಈ ಆಕರದಲ್ಲಿ ಪಿಂಡಾಂಡ ಮತ್ತು ಬ್ರಹ್ಮಾಂಡದ ಸಂಬಂಧದ ಬಗ್ಗೆ ಹೇಳಲಾಗಿದೆ. ಪಿಂಡಾಂಡ ಅಂದ್ರೆ ನಮ್ಮ ಶರೀರ, ಅಂದ್ರೆ ಸೂಕ್ಷ್ಮ ಜಗತ್ತು, ಮೈಕ್ರೋಕಾಸಮ್. ಬ್ರಹ್ಮಾಂಡ ಅಂದ್ರೆ ಈ ಇಡೀ ವಿಶ್ವ, ಅಂದ್ರೆ ಸ್ಥೂಲ ಜಗತ್ತು, ಮ್ಯಾಕ್ರೋಕಾಸಮ್. ಗಾಯತ್ರಿ ಮಂತ್ರದಂತಹ ಆಚರಣೆಗಳು ಈ ಎರಡನ್ನೂ ಬೆಸೆಯೋ ಒಂದು ಸೇತುವೆ ಇದ್ದಂತೆ. ಈಗ ನಾವು ಚರ್ಚಿಸಿದ ಹಾಗೆ ನಾವು ಮಾಡೋ ಒಂದು ಸಣ್ಣ ದೈನಂದಿನ ಆಚರಣೆಯು ಸೂರ್ಯಮಂಡಲ, ಸೃಷ್ಟಿಶಕ್ತಿ, ಹೀಗೆ ಇಡೀ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ನಮ್ಮನ್ನ ಸಂಪರ್ಕಿಸುವುದಾದರೆ ನಮ್ಮ ಇತರ ಮಾತುಗಳು ಮತ್ತು ಕೃತ್ಯಗಳಲ್ಲಿ ಎಂಥ ಅಗೋಚರ ಶಕ್ತಿ ಮತ್ತು ಅರ್ಥಗಳು ಅಡಗಿರ್ಬೋದು. ಇದೊಂದು ನಾವು ಚಿಂತಿಸಬೇಕಾದ ವಿಷಯ. ನಮ್ಮ ಪ್ರತಿಯೊಂದು ಕ್ರಿಯೆಯೂ ಕೇವಲ ಭೌತಿಕ ಮಟ್ಟದಲ್ಲಿ ಸೀಮಿತವಾಗಿರದೆ ಅದಕ್ಕೊಂದು ವಿಶ್ವವ್ಯಾಪಿ ಆಯಾಮವಿರಬಹುದು.
ಈ ಅರಿವು ನಮ್ಮ ಜೀವನ ದೃಷ್ಟಿಯನ್ನೇ ಬದಲಾಯಿಸಬಹುದು.